ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. Friends, ಇವತ್ತು ನಮ್ಮ ಈ ಒಂದು ವಿಡಿಯೋದಲ್ಲಿ ಒಬ್ಬ ವಿಶೇಷ ಅತಿಥಿಯನ್ನು ಸಂದರ್ಶನ ಮಾಡಲಾಗಿದೆ. ಇವರು ಪೀಸ್ ಆಟೋ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು Raghu Narayan Gowda. ಇವರು ಎಲ್ಲ ಆಟೋ ಚಾಲಕರಿಗೆ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಚಿರಪರಿಚಿತರು. ಇವರ ಸಂದರ್ಶನ ನೋಡಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಮೊದಲಿಗೆ ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನಮಗೊಂದು ಕಾಲಾವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. karnataka ಆಟೋ ಯೂಟ್ಯೂಬ್ ಚಾನಲಿಂದ ನಿಮಗೆ ಒಂದು ಧನ್ಯವಾದಗಳು.
ನಿಮ್ಮ ತಂಡಕ್ಕೆ, karnataka auto Sarathi YouTube ತಂಡಕ್ಕೆ ಧನ್ಯವಾದ. ನಮ್ಮೆಲ್ಲ ಪೀಸ್ ಆಟೋ ಚಾಲಕರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ಬರುವಂತಹ ಚಾಲಕರಿಗೆ ಒಳಿತಾಗುವಂಥ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನಾವು ನಿಮಗೆ ವಂದನೆಗಳನ್ನ ಸಲ್ಲಿಸ್ತೇವೆ.
Thank you sir. Sir, ಮೊದಲಿಗೆ ನಿಮ್ಮದೊಂದು ಕಿರು ಪರಿಚಯ.
ನಾನು ಆಟೋ ಚಾಲಕರ ವೃತ್ತಿಯಿಂದ ಬಂದವನು. 2006ರಲ್ಲಿ ಒಂದು ಆಟೋ ರಿಕ್ಷಾ ತಗೊಂಡು ಗಾರ್ಮೆಂಟ್ಸಲ್ಲಿ ಒಂದು 5 ವರ್ಷ ಅದು ಕೆಲಸ ಮಾಡಿದ್ದು, PF ಮತ್ತು ಸೆಟ್ಲ್ಮೆಂಟ್ ತಗೊಂಡು ಆಟೋ ರಿಕ್ಷಾ ತಗೊಂಡು ಈ ವೃತ್ತಿಗೆ ಬಂದೆ. 2006ರಿಂದ ಆಟೋ ವೃತ್ತಿ ಶುರುವಾಯಿತು. ನಾನಾ ಸಂಘಟನೆಗಳ ಜೊತೆ ಗುರುಸ್ಕೊಂಡು ಆವಾಗ ಚಾಲಕನಾಗಿ ಕೆಲಸ ಮಾಡ್ತಾಯಿದ್ವಿ. 2013 ಅಕ್ಟೋಬರ್ 2ನೇ ತಾರೀಕು ನಾವು ಮತ್ತು ನಮ್ಮ ಸಂಸ್ಥಾಪಕರಾದ ಅನಿಲ್ ಶೆಟ್ಟಿಯವರು ಸೇರಿಕೊಂಡು ಪೀಸ್ ಆಟೋ ಚಾಲಕರ ಅಸೋಸಿಯೇಷನ್ ಅಂತ ಹೇಳಿ, ಟ್ಯಾಕ್ಸಿ ಚಾಲಕರ ಅಸೋಸಿಯೇಷನ್ ಅಂತ ಹೇಳಿ ಅಧಿಕೃತವಾಗಿ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ. ಬೆಂಗಳೂರಿನಲ್ಲಿ ಏನಾಗ್ತಿತ್ತು, ಪ್ರಯಾಣಿಕರಿಗೂ ಮತ್ತು ಆಟೋ ಚಾಲಕರಿಗೂ ಘರ್ಷಣೆಗಳು ಜಾಸ್ತಿ ಇತ್ತು. ಇದನ್ನು ತಪ್ಪಿಸ್ಲಿಕ್ಕೋಸ್ಕರ ನಾವು ಪ್ರಯಾಣಿಕರ ಸ್ನೇಹಿಯಾಗಿ ನಮ್ಮ ಚಾಲಕರು ಇರ್ತಾರೆ, ಶಿಸ್ತುಬದ್ಧವಾಗಿ ಇರ್ತಾರೆ. ಆವಾಗ ಓಲಾ ಊಬರ್ ಇರಲಿಲ್ಲ, ಮೀಟರಲ್ಲೇ ಹೋಗಬೇಕಿತ್ತು.
ಓಕೆ
ಆ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೋಸ್ಕರ ಒಂದು ವೇದಿಕೆ ಬೇಕಾಗಿತ್ತು. ಅದಕ್ಕೆ ನಾವು ಆವಾಗ Peace Auto and Taxi Driver Association ಅಂತೇಳಿ ಶುರು ಮಾಡಿದ್ವಿ. 7 ಜನದಿಂದ ನನ್ನಿಂದ ಹಿಡಿದು ನನ್ನ ಜೊತೆ ಇನ್ನೂ 6 ಜನ ಚಾಲಕರು ಸೇರಿಕೊಂಡು 7 ಜನ ಕೋರಮಂಗಲದಲ್ಲಿ ಶುರು ಮಾಡಿದ್ವಿ. ಇವತ್ತಿಗೆ 11 ವರ್ಷ ಆಗಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಸಂಸ್ಥೆ ಕಾರ್ಯಾಚರಣೆ ನಡೆಸ್ತಾ ಇದೆ.
ಸರ್, ಇವಾಗ ಪ್ರೆಸೆಂಟ್ಲಿ ಎಷ್ಟು ಜನ ಮೆಂಬರ್ಶಿಪ್ ಹೊಂದಿದ್ದಾರೆ ಸರ್ ನಿಮ್ಮ ಪೀಸ್ ಆಟೋದಲ್ಲಿ?
ಒಂದು ನಂಬರು ಇದು ನೋಡಿದವ್ರಿಗೆ ಏನು ಅನಿಸ್ಬಿಡುತ್ತೆ, ಇಷ್ಟೇನ ಅನಿಸುತ್ತೆ. ಯಾಕೆಂದರೆ ನಾವು ಕರೆದಾಗೆಲ್ಲ ಸಾವಿರಾರು, ಸುಮಾರು 10-5 ಸಾವಿರ ಜನ ಹೋರಾಟಕ್ಕೆ ಭಾಗಿಯಾಗ್ತಾರೆ. ಸುಮಾರು ಜನ ನಮ್ಮ ಸಂಘಟನೆ ಮೆಂಬರ್ ಅಲ್ಲದೆ ಇರೋರು ಸಹ ನಮ್ಮ ಹೋರಾಟಕ್ಕೆ ಭಾಗಿಯಾಗ್ತಾರೆ. ಪೀಸ್ ಆಟೋ ಹೋರಾಟ ಅಂದರೆ ಅದಕ್ಕೂ ಸಹ ಭಾಗಿಯಾಗ್ತಾರೆ. ಈಗ ನಾವೊಂದು 3500 700 ಜನ ಮೆಂಬರ್ಶಿಪ್ ಹೊಂದಿದ್ದೀವಿ.
ಮೆಂಬರ್ಶಿಪ್ ಹೊಂದಿದ್ದೀರಾ?
ಅಷ್ಟು ಚಾಲಕರಿಗೂ ನಾವು ಎಲ್ಲೂ ಹೋಗಿ ಕ್ಯಾಂಪ್ ಹಾಕಿ ಕರೆದಿಲ್ಲ. ಅವರ ಹಾಗೆ ನಮ್ಮ ಸಂಘಟನೆ, ನಮ್ಮ ಚಾಲಕರ ಕೆಲಸ ನೋಡಿ, ಆ ಶಿಸ್ತುಬದ್ಧತೆ ನೋಡಿ ಅವರೇ ನಮ್ಮ ಚಾಲಕರು ಬಂದು ಸ್ವಯಂ ಪ್ರೇರಿತವಾಗಿ ಸೇರಿಕೊಂಡಿದ್ದಾರೆ.
ಸ್ವಯಂ ಪ್ರೇರಿತವಾಗಿ ಬಂದು.
ನಾವೇನಾದರೂ ಮೆಂಬರ್ಶಿಪ್ ಮಾಡ್ತೀವಿ ಅಂತ ಹೋಗಿದರೆ ಇಷ್ಟೊತ್ತಿಗೆ ಒಂದು 20-25 ಸಾವಿರ ಮೆಂಬರ್ಶಿಪ್ ಮಾಡ್ಬೋದಿತ್ತು.
ಹಾಂ ಹಾಂ ಸರ್, ಮೆಂಬರ್ಶಿಪ್ಪಲ್ಲೂ ಜೆನ್ಯೂನ್ ಆಗಿರೋ ಅಂಥ ಮೆಂಬರ್ಶಿಪ್ ಬೇಕು.
ಹೌದು,
ಯಾಕೆಂದರೆ ಒಂದು ಹೋರಾಟ, ಒಂದು ಸಭೆ ಅಂತ ಕರೆದಾಗ ಭಾಗವಹಿಸುವಂಥ ಆಸಕ್ತಿ ಅವರಲ್ಲೂ ಇರಬೇಕು. ಅಂಥವ್ರು ಬಂದಾಗ ಮಾತ್ರ ಈ ಸಂಘಟನೆಗೆ ಒಂದು ಹೆಸರಾಗುತ್ತೆ.
ಅದೇ ಚಾಲಕರಿಗೆ ನಾವು ಬಲವಂತ ಮಾಡಬಾರ್ದು ಈ ಸಂಘಟನೆಗೆ ಬಂದು ಸೇರ್ಕೊಳ್ಳಿ ಅಂತ. ಅವ್ರಿಗೆ ಒಂದು ಆಯ್ಕೆ ಇರಬೇಕು. ಯಾಕೆಂದರೆ ಯಾವುದೇ ಚಾಲಕ ಎಲ್ಲ ಬೆಂಗಳೂರಿನಲ್ಲಿರುವಂಥ ಎಲ್ಲ ಈ ವಿಷಯಗಳು ಅವ್ರಿಗೆ ಅರ್ಥ ಇರುತ್ತೆ, ಯಾರೂ ದಡ್ರಲ್ಲ ಚಾಲಕರು. ಆದ್ದರಿಂದ ಅವ್ರಿಗೆ ನಾವು ಟೈಮ್ ಕೊಟ್ಟಾಗ ಅವ್ರು ನಮ್ಮ ಸಂಘಟನೆ ಒಪ್ಕೋತಾರೋ ಇನ್ನೊಂದು ಸಂಘಟನೆ ಒಪ್ಕೋತಾರೋ, ಅವ್ರವ್ರ ಖುಷಿಗೆ ಬಂದು ಸೇರಿಕೊಂಡಾಗ ಏನಾಗುತ್ತೆ, ನಮ್ಮ ತಂಡ ಇವತ್ತವರೆಗೂ ಬೆಂಗಳೂರಿನಲ್ಲಿ ಬೇರೆ ಯಾವುದೋ ಒಂದು ಎರಡೆರಡು ಮೂರು ಮೂರು ಸಂಘ ಭಾಗ ಆಗಿಲ್ಲ ಅಂದರೆ ನಮ್ಮ ಸಂಘಟನೆ ಒಂದೇ ಭಾಗ ಆಗಿಲ್ಲ. ಇಲ್ಲೂ ಕಿತ್ತಾಟ ಇದೆ, ಇಲ್ಲೂ ಕಾಲೆಳೆಯೋದಿದೆ, ಇಲ್ಲೂ ಮೇಲೆ ಕೆಳಗಡೆ ಹೋಗೋದಿದೆ.
ಹೌದು
ಆದರೆ ನಮ್ಮ ಎಲ್ಲ ಒಂದು ಕೊನೆಗೆ ಅರ್ಥ ಮಾಡ್ಕೊಂಡು ಒಂದಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತು.
ಸೊ ಮೊದಲಿಗೆ ನಮಗೆ ಈ ಸಂಘಟನೆಯಲ್ಲಿ ಇಷ್ಟ ಆಗಿದೆ ಏನಂತಂದರೆ, ನಾನು ಒಬ್ಬ ಈ ಸಂಘಟನೆಯ ಮೆಂಬರು. ಮೊದಲಿಗೆ ಇಷ್ಟ ಆಗಿದೆ ಅಂದರೆ ಯಾವುದೇ ಒಂದು ಸಮಸ್ಯೆಗೆ ಎಲ್ಲರೂ ಸ್ಪಂದಿಸ್ತಾರೆ ಸರ್. ಮತ್ತು ಯಾವುದೇ ಒಂದು ಹಣಕಾಸಿನ ವ್ಯವಹಾರದಲ್ಲಿ ನೀವು ಮುಂದಾಳತ್ವ ವಹಿಸ್ತೀರಾ, ಮೊದಲಿಗೆ ನೀವೇ ಆಗಿರ್ತೀರಾ. ಸೊ ಅದು ಆಟೋ ಚಾಲಕರಿಗೆ ಈ ಸಂಘಟನೆಯಲ್ಲಿ ತುಂಬ ಒಂದು ಪ್ರಮುಖ ಒಂದು ಭಾಗ ಸರ್ ಅದು. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನಾನು ಆವಾಗಲೇ ಹೇಳಿದ್ವಿ, ಆಟೋ ಓಡಿಸ್ಕೊಂಡು ನಾನು ಬಂದವನು. ಇವತ್ತು ಒಂದು ಕಾರ್ ತೊಗೊಳೋಷ್ಟು ಶಕ್ತಿ ಕೊಟ್ಟಿದ್ದಾರೆ ಅಂದರೆ ನಮ್ಮ ಚಾಲಕರು ಕೊಟ್ಟಿದ್ದಾರೆ. ನಾನು ಇವತ್ತು ಸುಮಾರು ಜನ ಚಾಲಕರಿಗೆ ಹೇಳೋದು, ಆಟೋ ಓಡಿಸ್ಕೊಂಡ್ರೆ ನಿಮ್ಮ ಜೀವನ ಅಲ್ಲ, ಇದರಲ್ಲಿ ಆಟೋದಲ್ಲೇ ನಿಮ್ಗೆ ಬೇರೆ ಬೇರೆ ರೀತಿಯಂಥ ವ್ಯಾಪಾರ ಮಾಡ್ಕೊಂಡಾಗಲಿ, RTO ಕೆಲಸ ಮಾಡ್ಕೊಂಡಾಗಲಿ, ಒಂದು ಚಾಲಕರಿಗೆ ಸೇತುವೆಯಾಗಿ ನೀವು ಕೆಲಸ ಮಾಡಿದ್ರೆ ಚಾಲಕರು ನಿಮ್ಮನ್ನು ಬೇರೆ ಲೆವೆಲಿಗೆ ತೊಗೊಂಡೋಗ್ತಾರೆ ಅನ್ನೋದಕ್ಕೆ ನಾನು ಸಹ ಉದಾಹರಣೆ. ಒಬ್ಬ ಆಟೋ ಚಾಲಕನು ಇವತ್ತು ಅಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. 2 kg ಬೆಳ್ಳಿ ಗಿಫ್ಟ್ ಕೊಟ್ಟಿದ್ದಾರೆ, ಕಿರೀಟ, ಗದೆ ಇದೆಲ್ಲ ನನಗೆ ಕೊಟ್ಟಿದ್ದಾರೆ.
ಹಾಂ,
ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ ಅವ್ರ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಆ ಪ್ರೀತಿಗೆ ನಾವೇನು ಬೆಲೆ ಕಟ್ಬೋದು ಅಂದರೆ ಚಾಲಕರು ಕಷ್ಟ ಇದ್ದಾಗ ನಾವು ಸ್ಪಂದಿಸೋದು. ಮತ್ತು ಇಲ್ಲಿ ಯಾವುದು ನಮ್ಮ ಪೀಸ್ ಆಟೋದಲ್ಲಿ ಅಕೌಂಟ್ ಇಲ್ಲ. ಸುಮಾರು ಜನ ತಿಳ್ಕೊಬೇಕು, ಯಾವುದು ನನ್ನ ಯಾವ್ದಾದ್ರು ನೀವು ನಮ್ಮ ಮೆಂಬರ್ ಅಂತ ಹೇಳಿದ್ದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹೌದು
ನಾವು ಯಾವುದೇ ಒಂದು ಕಲೆಕ್ಷನ್ ಮಾಡಬೇಕು ಅಂದರೆ ನನ್ನ ನಂಬರ್ ಹಾಕು, ನಮ್ಮ ಪದಾಧಿಕಾರಿಗಳ ನಂಬರ್ ಹಾಕು, ಕಲೆಕ್ಷನ್ ಮಾಡಲ್ಲ. ಯಾರಿಗೆ ಸಮಸ್ಯೆ ಇದೆ ಅವ್ರ ನಂಬರ್ ಹಾಕಿ ಅವ್ರ ಅಕೌಂಟ್ಗೆ ಮೊದಲು ನಾನು ಏನಕ್ಕೆ ಹಾಕ್ತೀನಿ ಅಂದರೆ, ನನ್ನಿಂದ ಶುರುವಾದರೆ ಒಂದು ಚಾಲಕರಿಗೂ ಒಂದು ದೊಡ್ಡ ಮಟ್ಟಕ್ಕೆ ಅವ್ರಿಗೆ ಸಪೋರ್ಟ್ ಆಗುತ್ತೆ ಅಂತೇಳಿ ಆ ಒಂದೇ ಒಂದು ಆಸೆಗೋಸ್ಕರ ನಾನು ಮೊದಲು ಹಾಕಿ ಶುರು ಮಾಡ್ತೀನಿ.
ಹೌದೌದು, ಇವಾಗ ಅವ್ರ ನಂಬರ್ನೇ ಕೊಟ್ಟರು.
ಈಗ ಮೊನ್ನೆ ಮೈಸೂರವರು ಒಂದು 10,000 ರೂಪಾಯಿ ಸಮಸ್ಯೆ ಅವ್ರಿಗೆ, ಅವ್ರು ನಮ್ಮ ಹತ್ರ ಕೇಳ್ಕೊಂಡಿದ್ದು, ನಮ್ಮ ಚಾಲಕರು 20,000 ಮೇಲೆ ಕೊಟ್ಟಿದ್ದಾರೆ.
ಹೌದು, ಲಾಸ್ಟ್ ಟೈಮ್ ಅವರು ಅವರ ಗಂಡ ಅಡ್ಮಿಟ್ ಆಗಿದ್ದಾಗ ನಾನು ಮೈಸೂರಲ್ಲಿದ್ದೆ.
ಅವಾಗಲೂ ಸಹ ನಾವು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದ್ವಿ ಅವ್ರಿಗೆ.
ಹೌದು ಸರ್, ಅದು ನಮ್ಮ ಕಣ್ಮುಂದೆ ಇದೆ.
ಈಗಲೂ ಸಹ ಅವ್ರು ಕೇಳ್ಕೊಂಡಿದ್ದು ಇಷ್ಟು ಅಂದರೆ, ನಮ್ಮ ಚಾಲಕರು ಜಾಸ್ತಿ ಕೊಟ್ಟಾಗ ನಾವು ಅದೇನು ವಾಪಸ್ ಇಸ್ಕೊಳಕ್ಕಾಗಲ್ಲ. ಹೇಳಿದ್ರು ಅವರು, ಸರ್ ಜಾಸ್ತಿ ಬಂತು, ಖುಷಿಯಾಗಿರ್ರಿ, ಚಾಲಕರು ನಿಮ್ಮ ಮೇಲೆ ನಿಮಗೆ ಅಂತ ಕೊಟ್ಟಿರೋದು, ಅದು ನಮ್ಮ ಸಂಘಟನೆ ದುಡ್ಡಲ್ಲ, ಬೇರೆಯವ್ರ ದುಡ್ಡಲ್ಲ, ಅದು ನಿಮ್ಮ ದುಡ್ಡಾಯ್ತು. ಇವಾಗ ನೀವು ಇನ್ನೊಬ್ರಿಗೆ ಯಾರಿಗಾದ್ರೂ ಕಷ್ಟ ಇದ್ದಾಗ ಸ್ಪಂದಿಸಿ. ಲಾಸ್ಟ್ ಟೈಮ್ ಅವರು ಮಾರ್ತಮ್ಮ ಅವರು ಬೇರೆಯವ್ರಿಗೆ ಕಷ್ಟ ಇದ್ದಾಗ ಅಲ್ಲಿ ಮೈಸೂರು ಬೆಂಗಳೂರಲ್ಲಿ ಕಷ್ಟ ಇದ್ದಾಗ ಹಾಕಿದ್ದಾರೆ ದುಡ್ಡು,
ಹಾಂ, ಓಕೆ. ಅವ್ರು ಲಾಸ್ಟ್ ಟೈಮ್ ಹೇಳಿದರು, ನಾನು ಇದನ್ನು ಪ್ರತ್ಯುತ್ಪರವಾಗಿ ನಾನು ವಾಪಸ್ ತೀರಿಸ್ತೀನಿ ಅಂತ.
ತೀರಿಸ್ತೀನಿ ಅಂತ. ಅವಾಗ ನನಗೆ ನಮ್ಗೆ ಹೇಳಿದ್ರು, ನಿಮ್ಮ ಅಕೌಂಟ್ ನಂಬರ್ ಕೊಡಿ ಕಳಿಸ್ತೀವಿ ಅಂದರು. ನಾನು ತಗೊಳ್ಳಿಲ್ಲ. ನೀವು ಕಳಿಸ್ಬೇಕಾಗಿರೋದು ನಾವು ಸಮಸ್ಯೆ ಯಾವಾಗ ಬರುತ್ತಲ್ಲ ಆವಾಗ ನಾವು ಗ್ರೂಪಲ್ಲಿ ಹಾಕಿರ್ತೀವಿ, ಆವಾಗ ನೀವು 100 ರೂಪಾಯಿ ಕೊಡೋ ಜಾಗಕ್ಕೆ 200 ರೂಪಾಯಿ ಕೊಟ್ಟು ನಿಮ್ಮ ಋಣ ತೀರಿಸ್ಕೊಳ್ಳಿ ಅಂತ ಹೇಳಿದ್ರು.
Okay sir. Sir, ಮತ್ತು ಇವಾಗ ನಿಮ್ಮ ಸಂಘಟನೆ ಹೆಮ್ಮರವಾಗಿ ಬೆಳೆದಿದೆ, ಅನೇಕ ಮೆಂಬರ್ಶಿಪ್ಗಳಿದೆ. ಇವಾಗ ಇದನ್ನು ಕೆಡವಾಕೋಕ್ಕೆ ಒಂದಷ್ಟು ಪ್ರಯತ್ನ ನಡೀತಿದೆ ಅನ್ನೋದು ನಮ್ಮ ವಿಚಾರಕ್ಕೆ ಬಂತು. ಅದ್ರ ಬಗ್ಗೆ ಹೇಳ್ತೀರಾ ಸರ್?
ಸರ್, ತುಂಬ ಏನಾಗುತ್ತೆ ಅಂದರೆ, ಭಗವಂತ ನಮಗೆ ತಾಳ್ಮೆ ಕೊಟ್ಟಿದ್ದಾನೆ. ಈ ತಾಳ್ಮೆನೇ ಅವರು ಪರೀಕ್ಷೆ ಮಾಡಲಿಕ್ಕೆ ಏನೇನೋ ಮಾಡ್ತಾರೆ. ನಮ್ಮ ಕೈಲಿ ಏನಾದರೂ ಒಂದು ತಪ್ಪು ಮಾತಾಡ್ಸೋಕೋ ಇನ್ನೊಂದು ಮಾಡ್ಸೋಕೋ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಮಾತಾಡ್ತಾ ಇದ್ದಾರೆ. bike taxi ವಿರುದ್ಧ ಹೋರಾಟ ಹೋದಾಗ್ಲೂ ಸಹ ಯಾವುದೋ ಈ Rapido ಕಂಪ್ನಿಯವ್ನು ನಮ್ಮ ಮೇಲೆ ಆಪಾದನೆ ಮಾಡಲಿಲ್ಲ.
ಹಾಂ
ನಮ್ಮ ಜೊತೆ ಇದ್ದ ಅವರೇ 30 ಲಕ್ಷ ಅಂತ ಸುಮ್ಮನೆ ಮಿಸ್ ಏನೋ ಒಂದು ಇದಾಗಲಿ ಅಂತೇಳಿ, ಅವ್ನು ನಮಗೆ 30 ಲಕ್ಷ ಕೊಡೋಕೆ ಬಂದಿದ್ದವನು ಅವನು, ಅದನ್ನೇ ಬೇಡ ಅಂತೇಳಿ ತಳ್ಳಿ ನಾವು ಹೋರಾಟಕ್ಕೆ ಹೋದವರು.
ಹಾಂ, ಹೌದು,
ಇವರೆಲ್ಲ ಏನು ಮಾಡಿದ್ರು, ಅದನ್ನು ಮಿಸ್ಯೂಸ್ ಮಾಡಿಕೊಂಡು 30 ಲಕ್ಷ ಇವತ್ತವರೆಗೂ 2 ವರ್ಷ ಆಯಿತು, ಇವತ್ತವರೆಗೂ ಯಾರೂ ಮಾತಾಡ್ದವ್ರು ಬಂದ್ಬಿಟ್ಟು 30 ಲಕ್ಷ ಇಲ್ಲಿ ತೊಗೊಂಡಿದ್ದಾರೆ, ಹಿಂಗೆ ಕೊಟ್ಟಿದ್ದಾರೆ ಅಂತ ಯಾರೂ ಇಲ್ಲ.
ಮಿಸ್ಯೂಸ್ ಮಾಡಿಕೊಂಡು ನಿಮ್ಮ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನ ಮಾಡೋದು.
ನಿನ್ನೆನೂ ಯಾರೋ ಬಂದು ಹೇಳಿದ್ರು, ಸರ್ ಏನು 25 ಲಕ್ಷ ಅಂತೆ, ಪರವಾಗಿಲ್ಲಪ್ಪ, ನಾನು ಯಾವಾಗಲೂ 20 ಲಕ್ಷ ಮೇಲೇ ನೀವು ನನ್ನ ಬಗ್ಗೆ ಮಾತಾಡ್ತಾ ಇದ್ದೀರಾ, ಯಾರಾದರೂ ಕೊಡೋಂಗಿದ್ರೆ ಕರ್ಕೊಂಡು ಬನ್ನಿ, ವೈಟಲ್ಲೇ ತಗೋತೀನಿ ಅಂತಲೂ ಹೇಳಿದೆ ಅವ್ರಿಗೆ.
ಹ್ಞೂ.
ನೀವೇನಾದರೂ ಯಾರಾದ್ರು ಬಂದು ಕಾಸು ಕೊಡೋಂಗಿದ್ರೆ ಇಷ್ಟು ದಿನ ಬೇಡ ಅಂತಿದ್ದೆ, ಇನ್ನು ಬನ್ನಿ 25 ಲಕ್ಷ ಬೇಕಾದ್ರೆ ವೈಟಲ್ಲಿ ತಗೊಂಡ್ಮೇಲೆ ಬೇಕಾದ್ರೆ ಕೇಸ್ ಮಾಡೋಣ, ಬೇಕಾದ್ರೆ ಫೈಟ್ ಮಾಡೋಣ ಅಂತ ಹೇಳಿದೆ.
ಹಾಂ ಹಾಂ. <laughs>
ಅಂದರೆ ಸುಮಾರು ಜನ ಚಾಲಕರ ಪ್ರೀತಿ ಯಾವಾಗ ನಮ್ಗಳ ಮೇಲೆ ಜಾಸ್ತಿ ಆಗುತ್ತೆ, ಅವರಲ್ಲಿ ಅವರವರ ವೈಯಕ್ತಿಕವಾಗಿ ಏನೋ ಒಂದು ಸಮಸ್ಯೆ ಮಾಡಿಕೊಂಡು ಆ ಸಂಘಟನೆಗಳಲ್ಲಿ ಏನಾಗುತ್ತೆ, 1 2 3 ಭಾಗಗಳು ಆಗ್ತಾ ಇರ್ತವೆ. ಅದನ್ನು ಏನು ಮಾಡ್ತಾರೆ, ಈಗ ನಮ್ಮ ಸಂಘಟನೆಯಲ್ಲಿ ಭಾಗ ಆಗ ನಮ್ದು ಅವಾಗಿಂದ ಒಟ್ಟಿಗಿರೋದು ತಪ್ಪಾ?
ಇಲ್ಲ, ಒಗ್ಗಟ್ಟು ಒಳ್ಳೆಯದು.
ನಾನು ತಪ್ಪು ಮಾಡಿದ್ರು ನಮ್ಮಲ್ಲಿ ಪ್ರಶ್ನೆ ಮಾಡ್ತಾರೆ.
ಹೌದು.
ಇವತ್ತು ಪ್ರಶ್ನೆ ಮಾಡೋರ್ನೆಲ್ಲ ನಾವು ದೂರ ಮಾಡ್ಕೊಳಕ್ಕಾಗಲ್ಲ, ನಾವು ಪ್ರಶ್ನೆ ಮಾಡೋರ್ನ ಹತ್ರಕ್ಕೆ ಇಕ್ಕೋತೀವಿ.
ಓಕೆ.
ಯಾಕಂದ್ರೆ ನಾವು ತಪ್ಪು ಮಾಡೋದು ಕಮ್ಮಿ ಆಗುತ್ತೆ ಅವಾಗ.
ಹೌದು, ತಪ್ಪುಗಳನ್ನ ಎತ್ತಿ ತೋರಿಸೋದು.
ಯಾರು ಹೇಳಿದಾಗ ಹ್ಞೂ ಆಯ್ತಪ್ಪ ನಮ್ಮ ತಪ್ಪಿಗೆ, ನಾವು ಮನುಷ್ಯರೇ, ನಮ್ಮಲ್ಲೂ ಸಣ್ಣ ಪುಟ್ಟ ತಪ್ಪಾಗಿರ್ತವೆ. ಆದರೆ ನಮ್ಮ ಸಂಘಟನೆಯಲ್ಲಿ ಒಂದು ಪ್ರಾಮಾಣಿಕ ಚಾಲಕರು ಜಾಸ್ತಿ ಇದ್ದಾರೆ. ಯಾರಿಗಾದರೂ ಕಷ್ಟ ಇದ್ದಾಗ ಸಹಾಯ ಮಾಡೋರಂತ ಇದ್ದಾರೆ. ಮತ್ತು ಒಂದು ಕುಟುಂಬದ ಥರ ಬದುಕ್ತಾ ಇದ್ದೀವಿ.
ಒಂದು ಕುಟುಂಬ ಥರ ಒಗ್ಗೂಡಿ.
ಇದು ಈ ಸಂಘಟನೆ ಇನ್ನೊಂದು ಬೇರೆ, ಇಲ್ಲಿ ಕುಟುಂಬದ ಥರ ಬದುಕ್ತಾ ಇದ್ದೀವಿ. ಇಲ್ಲೂ ಸಹ ನಾವು ಸಹ ಒಂದೊಂದು ಟೈಮು ತಪ್ಪಾಗೂ ನಡ್ಕೊಂಡಿದ್ದೀವಿ. ಅಹಂ ಬಂದ್ಬಿಡುತ್ತೆ, ಏ ಅಧ್ಯಕ್ಷ ಅನ್ನೋದು.
ಹಾಂ,
ಆವಾಗ ನಮ್ಮಲ್ಲೂ ತಪ್ಪಾಗಿದೆ. ಯಾವುದೋ ಒಂದು ಟೈಮು ಯಾರ ಜೊತೆನೋ ಸೇರ್ಕೊಂಡು ಹೋಗಿರ್ತೀವಿ, ಇನ್ನೊಂದು ಟೈಮು ಇನ್ನೊಬ್ರ ಜೊತೆ ಹೋಗಿ ನಿಂತ್ಕೋತೀವಿ, ರಾಜಕೀಯ ಅವ್ರ ಜೊತೆ. ಆವಾಗ ಸಂಘಟನೆ ಸುಮಾರು ಜನಕ್ಕೂ ಬೇಜಾರಾಗುತ್ತೆ, ಯಾಕೆ ರಘು ಅವರು ಸಂಘಟನೆ ಬಿಟ್ಟು.
ಈ ರೀತಿ ಆಗ್ತದೆ.
ಒಂದೊಂದು ಟೈಮು ನಾವು ಅದನ್ನು ಒಪ್ಕೊಳ್ಳೂಬೇಕು.
ಹೌದು.
ಇನ್ನು ಮುಂದಕ್ಕೂ ಸಹ ನಾವು ಜಾಗೃತಿಯಿಂದ ಯಾವುದೇ ರೀತಿ ತಪ್ಪಾಗ್ದಂಗೆ ನಡ್ಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೇವೆ.
ಓಕೆ.